ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆ ವ್ಯಾಪ್ತಿಯಲ್ಲಿ ಚಲಿಸುತ್ತಿದ್ದ ಖಾಸಗಿ ಸ್ಲೀಪರ್ ಬಸ್ನಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಂಡಿದ್ದು ರಾಯಚೂರಿನ ಪ್ರಯಾಣಿಕರೊಬ್ಬರ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದೆ. ರಾಯಚೂರಿನ ಇಪ್ಪತ್ತೈದು ಜನ ಪ್ರಾಣಾಪಾಯದಿಂದ ಪಾರಾದ ಘಟನೆ ನಡೆದಿದೆ. ರಾಯಚೂರಿನಿಂದ ಬೆಂಗಳೂರಿಗೆ ಹೋಗುತ್ತಿದ್ದ ಗ್ರೀನ್ ಲೈನ್ ಕಂಪನಿಯ ಬಸ್ ಅನಂತಪುರ ಜಿಲ್ಲಾ ಕೇಂದ್ರದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ರಾತ್ರಿ ಸುಮಾರು ಎರಡು ಗಂಟೆಗೆ ಬಸ್ ಹಿಂಬದಿ ಟೈರ್ ಬಳಿ ಸಣ್ಣದಾಗಿ ಬೆಂಕಿ ಕಾಣಿಸಿಕೊಂಡಿತ್ತು. ರಾಯಚೂರಿನ ನಿವಾಸಿ ಹಾಗೂ ಜಿಲ್ಲಾ ಕಾಂಗ್ರೆಸ್ ನ ಮಹಿಳಾ ಘಟಕದ ಅಧ್ಯಕ್ಷೆಯೂ ಆಗಿರುವ ನಿರ್ಮಲಾ ಬೆಣ್ಣೆ ಅವರು ಬೆಂಕಿಯನ್ನು ನೋಡಿ ಚಾಲಕನ ಗಮನಕ್ಕೆ ತಂದರು. ಆದರೆ ಇದನ್ನು ಆಲಿಸದ ಏನೂ ಆಗಿಲ್ಲ ಎಂದು ಚಾಲನೆ ಮುಂದುವರಿಸಿದ್ದಾನೆ. ಎಲ್ಲ ಪ್ರಯಾಣಿಕರು ನಿದ್ದೆಯಲ್ಲಿ ಮಗ್ನರಾಗಿದ್ದರು. ಬೆಂಕಿಯ ಕಿಡಿ ಹೆಚ್ಚಾಗಿ ಬಸ್ಗೆ ಸಂಪೂರ್ಣವಾಗಿ ಆವರಿಸತೊಡಗಿದಾಗ ಚಾಲಕನಿಗೆ ತರಾಟೆಗೆ ತೆಗೆದುಕೊಂಡ ನಿರ್ಮಲಾ ಬೆಣ್ಣೆ ಬಸ್ ನಿಲ್ಲಿಸಲು ಹೇಳಿದಾಗ ಸಹ ಪ್ರಯಾಣಿಕರು ಎಚ್ಚರವಾಗಿದ್ದಾರೆ. ಬೆಂಕ ಬೆಂಕಿ ತೀವ್ರಗೊಳ್ಳುತ್ತಲೇ ಪರಿಸ್ಥಿತಿ ಅರಿತ ನಿರ್ಮಲಾ ಅವರು ಬಾಗಿಲಿಗೆ ಜೋರಾಗಿ ಬಡಿದು ತೆಗೆದಿದ್ದಾರೆ ಎನ್ನಲಾಗಿದೆ.
ನಾವು ನಿನ್ನೆ ರಿಜಿಸ್ಟ್ರೇಷನ್ ಹೋಗಿದ್ವಿ ಕಾಪು ಬೋರ್ಡಿಗೆ, ಆಯುರ್ವೇದ ಬೋರ್ಡಿಗೆ. ಅಲ್ಲಿ ರಿಜಿಸ್ಟ್ರೇಷನ್ ಎಲ್ಲರೂ ಸರ್ಟಿಫಿಕೇಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ಲಿಕ್ಕಿತ್ತು, ಸ್ಕೂಲು, ಕಾಲೇಜು ಮತ್ತು ಡಿಗ್ರಿದು.
ಬಳಿಕ ಚಾಲಕ ಎಚ್ಚೆತ್ತು ಬಸ್ ರಸ್ತೆಯ ಮಧ್ಯೆ ನಿಲ್ಲಿಸಿದ್ದಾನೆ. ಆಗ ಎಲ್ಲರೂ ಬೇಗ ಬಸ್ನಿಂದ ಕೆಳಗೆ ಇಳಿದಿದ್ದು ತೀವ್ರ ನಿದ್ದೆ ಮಂಪರಿನಿದ್ದ ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಎಂದು ನಿರ್ಮಲಾ ಬೆಣ್ಣೆ ಅವರು ತಿಳಿಸಿದರು.
ಅದೆಲ್ಲ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ. ಅದ್ರ ಜೊತೆ ಟ್ಯಾಬ್, ಮೊಬೈಲ್ ಎಲ್ಲ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ರಿಕವರ್ ಮಾಡಲಿಕ್ಕೆ ಟೈಮ್ ಬೇಕು. ಅದರಿಂದ ಇವರೆಲ್ಲ ನೆಗ್ಲಿಜೆನ್ಸಿಂದ ನಮ್ಗೆ ಪ್ರಾಬ್ಲಮ್ ಆಗ್ತಾ ಇದೆ. ಸರ್, ಬಸ್ಸಲ್ಲಿ ಏನಾಗಿರ್ಬೋದು?
ಬಸ್ಸಿನಲ್ಲಿ ಸುಮಾರು ಇಪ್ಪತ್ತೈದು ಜನ ರಾಯಚೂರಿನವರು ಪ್ರಯಾಣಿಸುತ್ತಿದ್ದು, ಇತರೆ ಜಿಲ್ಲೆಯಿಂದಲೂ ಪ್ರಯಾಣಿಕರು ಬಸ್ನಲ್ಲಿದ್ದರು.
ಸರ್, ಒಂದು ಟೈರ್ ಪಂಕ್ಚರ್ ಆಗಿರ್ಬೇಕು ಮೋಸ್ಟ್ಲಿ. ಅದರಿಂದ ಒಂದೇ ಬದಿಗೆ ಸ್ಟಾರ್ಟ್ ಆಗಿದೆ. ಡ್ರೈವರ್ ನೆಗ್ಲಿಜೆನ್ಸ್ ಆಗಿ ಹಾಗೆ ಮುಂದೆ ಬಂದಿದ್ದಾನೆ. ಹಾಗೆ ಮುಂದೆ ಬಂದು ಎರಡು ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಒಳಗಡೆ.
ಅನೇಕರು ಗಡಿಬಿಡಿಯಲ್ಲಿ ಬಸ್ನಿಂದ ತಮ್ಮ ತಮ್ಮ ಪ್ರಾಣಾಪಾಯ ಉಳಿಸಿಕೊಂಡಿದ್ದಾರೆ.
ಅದು ಟೆನ್ಷನ್ ಆಗಿ ಒಳಗಡೆ ಬೆಂಕಿ ಹತ್ಕೊಂಡಿದೆ.
ಅನೇಕರು ತಮ್ಮ ಮೊಬೈಲ್, ಬೆಂಗಳೂರಿಗೆ ಕೆಲಸದ ನಿಮಿತ್ತ ಹೋಗಿದ್ದ ಕೆಲ ಖಾಸಗಿ ಉದ್ಯೋಗಿಗಳ ಲ್ಯಾಪ್ಟಾಪ್ ಭಸ್ಮವಾಗಿದ್ದು, ರಾಯಚೂರಿನ ಯುವಕರೊಬ್ಬರ ಮೆಡಿಕಲ್ ಶಿಕ್ಷಣಕ ಶಿಕ್ಷಣದ ದಾಖಲೆ ಪ್ರಮಾಣ ಪತ್ರಗಳು ಸುಟ್ಟು ಹೋಗಿದೆ ಎಂದು ತಿಳಿಸಿದ್ದಾರೆ.
ಆದ್ರೂ ಸಹ ಅವ್ರು ನಿಲ್ಸಕ್ಕೆ ರೆಡಿ ಇಲ್ಲ. ಇನ್ನೊಂದು ಏನಾಗಿದೆ ಏನಾಗಿದೆ ಅಂತ ಹಾಗೆ ಹೋಗ್ತಾ ಇದ್ದಾನೆ. ಮತ್ತೆ ಎಲ್ಲರೂ ಕಿರ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಆದ್ಮೇಲೆ ಸೈಡಿಗೆ ಹಾಕಿ ಮತ್ತೆ ಬರ್ತಾ ಇಲ್ಲ ಅವ್ರಿಗೆ. ಇಷ್ಟೆಲ್ಲ ಆಗಿದೆ ರಾತ್ರಿ ಸುಮಾರು ಎರಡೂವರೆ ಮೂರು ಗಂಟೆಗೆ. ಬ್ರೇಕ್ ಕೊಟ್ಟಿಲ್ಲ.
ಕೆಲವೇ ನಿಮಿಷಗಳಲ್ಲಿ ಬಸ್ ಹೊತ್ತಿ ಉರಿದು ಬೆಂಕಿಗೆ ಆಹುತಿಯಾಗಿದೆ. ಸ್ವಲ್ಪ ಎಚ್ಚರ ತಪ್ಪಿದ್ದರೂ ಎಲ್ಲರೂ ನಿದ್ರೆಯಲ್ಲಿಯೇ ಸಜೀವ ದಹನ ದಹನವಾಗುತ್ತಿದ್ದರು. ನಿದ್ರೆಯಲ್ಲಿಯೇ ಚಿರನಿದ್ರೆಗೆ ಜಾರುತ್ತಿದ್ದರು ಎಂದು ಘಟನೆಯ ಭೀಕರತೆಯನ್ನು ವಿವರಿಸಿದ್ದಾರೆ. ಚಾಲಕನ ವಿರುದ್ಧ ಪ್ರಕರಣ ದಾಖಲಿಸಲು ನಿರಾಕರಣೆ, ಆಕ್ರೋಶ. ಈ ಘಟನೆಗೆ ಚಾಲಕನ ನಿರ್ಲಕ್ಷ್ಯವೇ ಕಾರಣ. ಬಸ್ನ ಹಿಂಬದಿಯ ಟೈರ್ ಪಂಚರ್ ಆಗಿತ್ತು. ಇದರ ಬಗ್ಗೆ ಕೆಲ ಪ್ರಯಾಣಿಕರು ತಿಳಿಸಿದ್ದರೂ ಕ್ಯಾರೆ ಎನ್ನದೇ ಹಾಗೆ ಬಸ್ ಚಾಲನೆ ಮಾಡಿದ್ದಾನೆ. ಚಾಲಕನಿಗೆ ಸಮಯ ಪ್ರಜ್ಞೆ, ಚಾಲನಾ ಕೌಶಲ್ಯ ಜ್ಞಾನ ಇರಬೇಕು. ಇಲ್ಲದಿದ್ದರೆ ಅಮಾಯಕ ಪ್ರಯಾಣಿಕರ ಜೀವಕ್ಕೆ ಕುತ್ತು ಬರುವುದು ಖಚಿತ. ಅನೇಕರ ಜೀವಕ್ಕೆ ಅಪಾತ ಆಪತ್ತು ತಂದ ಹಾಗೂ ಅಗತ್ಯ ವಸ್ತುಗಳ ಬೆಂಕಿಗೆ ಆಹುತಿಯಾಗಿದ್ದರಿಂದ ಮರಳಿ ಬರುವುದಿಲ್ಲ ಎಂದು ರಾಯಚೂರಿಗೆ ಆಗಮಿಸಿದ ಪ್ರಯಾಣಿಕರು ನಗರದ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲು ಬೆಳ್ಳಂಬೆಳಗ್ಗೆ ಹೋದರೆ ಘಟನೆ ನಡೆದ ಸ್ಥಳ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಪ್ರಕರಣ ದಾಖಲಿಸಿಕೊಂಡಿಲ್ಲ ಎಂದು ಪ್ರಯಾಣಿಕರು ಅಸಮಾಧಾನ ವ್ಯಕ್ತಪಡಿಸಿದರು. ನ್ಯೂಸ್ ಬ್ಯೂರೋ ಗಾರ್ಲದಿನ್ನಿ ದಿನ್ನಿ ವೀರನಗೌಡ, ರಾಯಚೂರು.
ಇದೆಯಾ?
ಅಂತ ನಾವು ನಿನ್ನೆ ರಿಜಿಸ್ಟ್ರೇಷನ್ ಹೋಗಿದ್ದು ನಮ್ದು ಕಾಪು ಬೋರ್ಡಿಗೆ, ಆಯುರ್ವೇದ ಬೋರ್ಡಿಗೆ.
ಡ್ರೈವರ್ ಫೋಟೋ ನಿಮ್ಗೆ ಆಮೇಲೆ ಫೋನ್ ಮಾಡಿ.
ಅಲ್ಲಿ ರಿಜಿಸ್ಟ್ರೇಷನ್ಗೆ ಎಲ್ಲವಷ್ಟು
ಮೇಡಮ್ ಇದೆಯಾ?
ಇದೆ.
ಸರ್ಟಿಫಿಕೇಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ಲಿಕ್ಕಿತ್ತು, ಸ್ಕೂಲು, ಕಾಲೇಜ್ ಮತ್ತು ಡಿಗ್ರಿದು. ಅದೆಲ್ಲ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ. ಅದ್ರ ಜೊತೆ ಟ್ಯಾಬ್, ಮೊಬೈಲ್ ಎಲ್ಲ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ರಿಕವರ್ ಮಾಡಲಿಕ್ಕೆ ಟೈಮ್ ಬೇಕು. ಇದೆಲ್ಲ ಇವರೆಲ್ಲ ನೆಗ್ಲಿಜೆನ್ಸಿಂದ ನಮ್ಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ.
ಸರ್, ಬಸ್ಸಲ್ಲಿ ಏನಾಗಿರ್ಬೋದು ಅನ್ಸುತ್ತೆ ಸರ್ ಅದು?
ಸರ್, ಒಂದು ಚಿಕ್ಕದಾಗಿ ಒಂದು ಟೈರ್ ಪಂಚರ್ ಆಗಿರ್ಬೇಕು ಮೋಸ್ಟ್ಲಿ. ಅದರಿಂದ ಹೊಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಡ್ರೈವರ್ ನೆಗ್ಲಿಜೆಂಟ್ ಮಾಡಿ ಹಾಗೆ ಮುಂದೆ ಬಂದಿದ್ದಾನೆ. ಹಾಗೆ ಮುಂದೆ ಬಂದ ತಕ್ಷಣ ಏನಾಗಿದೆ, ಹಿಂದ್ಗಡೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಒಳಗಡೆ. ಅದು ಫ್ರಿಕ್ಷನ್ ಆಗಿ ಒಳಗಡೆ ಬೆಂಕಿ ಹತ್ಕೊಂಡಿದೆ. ಆಗ ಸಹ ಅವ್ರು ನಿಲ್ಸಕ್ಕೆ ರೆಡಿ ಇಲ್ಲ. ಇನ್ನೂ ಏನಾಗಿಲ್ಲ ಏನಾಗಿಲ್ಲ ಅಂತ ಹಾಗೆ ಹೋಗ್ತಾ ಇದ್ದಾರೆ. ಮತ್ತೆ ಎಲ್ಲರೂ ಕಿರ್ಚಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಆದ್ಮೇಲೆ ಸೈಡಿಗೆ ಹಾಕಿ ಮತ್ತೆ ಡೋರ್ ತೆಗಿಲಿಕ್ಕೂ ಬರ್ತಾ ಇಲ್ಲ ಅವರಿಗೆ.
ಕಳಿಸಿಲ್ಲ, ಫೋಟೋ ಕಳಿಸಿಲ್ಲ, ಫೋಟೋ ಕಳಿಸಿ.
ಇಷ್ಟೆಲ್ಲ ಆಗಿದೆ ರಾತ್ರಿ ಸುಮಾರು ಎರಡೂವರೆ ಒಂದು ಗಂಟೆಗೆ.
ಆಮೇಲೆ ಕಂಟಿನ್ಯೂಸ್ ಡ್ರೈವ್ ಇದೆ, ಎಲ್ಲೂ ಬ್ರೇಕು ಕೊಟ್ಟಿಲ್ಲ.
ಹಿಂಗ ಹಿಂಗ ಹುಡುಕ್ತಾ ಇದ್ದಾನ ಅವನಿಗೆ. ನಾನು ಇನ್ನೇನ್ ಕೈ ಎದೆ ಮೇಲೆ ಹಾಕೋದ್ರಲ್ಲಿ ಅದು ಓಪನ್ ಮಾಡ್ದ. ಎಲ್ಲರೂ ಎಗರ್ಬಿಟ್ಟಿವಿ ಬಸ್ನಲ್ಲಿದ್ದ.
ನೋಡ್ರಿ, ಈ ತರ ಸೇಫ್ಟಿ ಎಲ್ಲಿ?
ಹಾ, ಅಂದ್ರೆ ಅಂದ್ರೆ ಅವ್ನಿಗೆ ಏನು ಓಪ್ ಓಪನ್ ಎಲ್ಲಿದೆಯೋ ಏನಿದೋ, ಡ್ರೈವಿಂಗ್ ಮಾಡ್ತಾ ಇದ್ದಾನೋ, ಅವ್ನಿಗೆ ಯಾವ ಆಪ್ಷನೇ ಗೊತ್ತಿಲ್ಲ ಡ್ರೈವಿಂಗ್ ಫೀಲ್ಡ್ ಅಲ್ಲಿ. ಅದ್ರಲ್ಲಿ ಅವ್ರೀಗ ಒಂದ್ ಏನಂತ ಹೇಳ್ತಾರ, ಗ್ರೀನ್ ಲೈನರು ಇವ್ನ್ ಡ್ರೈವರ್ ಇವನಲ್ಲ, ಡ್ರೈವಿಂಗ್ ಮಾಡ್ಕೊಂಡ್ ಬಂದಾನ ಅಂತೇಳಿ ಸೃಷ್ಟಿ ಮಾಡ್ತಾ ಇದಾರ.
ಅದಷ್ಟೇ. ನೀವು ಬಸ್ ಹೆಂಗ್ ಕೊಟ್ರ ಅವ್ರ ಕೈಯಾಗ? ಬಸ್ ಹೆಂಗ್ ಕೊಟ್ರ?
ಆ ನೀವು ಬಸ್ ಅಲ್ಲ, ಇವನಲ್ಲ, ಬೇರೆಯವ್ ನಡೆಸಿದವನು, ಅವ್ನು ಎಲ್ಲಿ ಇದ್ದಾನ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ ಈಗ ಅಲ್ಲಿ ಅಲ್ಲಿ ಅನಂತಪುರಲ್ಲಿ.
ಮತ್ತೆ ಹೇಗೆ
ಅಂದ್ರೆ ಅವ್ರು ಎಷ್ಟು ಒಂದು ಆ, ಇದು ಮಾಡ್ತಾ ಇದಾರೆ ನೋಡ್ರಿ, ಎಷ್ಟು ಗೋಲ್ಗಾಮ್ ಮಾಡ್ತಾ ಇದಾರೆ ಇದ್ರೊಳಗಡೆ, ಅವನಲ್ಲ ಇವನಲ್ಲ ಅಂತೇಳಿ ಗೋಲ್ಮಾಲ್ ಅಷ್ಟು ಸೃಷ್ಟಿ ಮಾಡ್ತಾ ಇದಾರೆ.
ಗೋಲ್ಮಾಲ್.
ಈಗ ಅವ್ರು ಏನ್ ಮಾಡ್ತಾ ಇದಾರೆ?
ಮೇಡಮ್, ಎಷ್ಟು ಜನ ಪ್ರಯಾಣಿಕರು ಇದ್ರಿ ಮೇಡಮ್?
ನಾವು ರಾಯಚೂರವರೇ ಒಂದ್ ಇಪ್ಪತ್ತು ಜನ ಮೇಲಿದೀವಿ ನೋಡಿ ಸರ್.
Near about thirty.
ಹಾಂ, ಹೌದು. ಯಾರಿಗೇನು ಪ್ರಾಣ
ಎಲ್ಲ ಫುಲ್ ಸೀಟ್. ಇನ್ನೊಂದ್ ಏನ್ ಡೌಟ್ ಅಂದ್ರೆ, ಹಿಂದೆ ಎರಡು ಹುಡುಗಿಯರಿದ್ರು, ಅವ್ರು ಇಳಿದಾರೋ ಏನ್ ಅಲ್ಲೇ ಸುಟ್ಟಿದಾರೋ, ಅದೇ ನನಗೊಂದ್ ಡೌಟ್. ಅದು ಅದೊಂದು ಭಯ ಐತೆ. ಕೆಳಗ್ ಬಂದಿಲ್ಲ ಅವ್ರು. ನಾವು ಇಳಿದ ಮೇಲೆ ಎಲ್ಲ ನೋಡ್ತಾ ಇದ್ದೆ. ಆ, ನಾನೇ ಎಲ್ಲರನ್ನ ಕಪಾಸ್ತಿವ್ರು, ಎಲ್ಲರನ್ನ ಎಬ್ಸಿದಿರೋದು ಫಸ್ಟ್ ಇಳಿದವ್ರು ನಾನು ನನ್ನ ಮಗಳು ಇಬ್ರೇನೆ. ಆದ್ರೆ ನಾನು ಎಲ್ಲರನ್ನ ಎಬ್ಸಿದೀನಿ. ಆದ್ರೆ ಆ ಹುಡುಗಿಯರು ನಾನು ಇವ ಈಗ್ಲೂ ನಾನು ಎಲ್ಲಿ ಕಾಣಿಸ್ತಾ ಇಲ್ಲ ಅವ್ರು. ಬಸ್ಸಲ್ಲೂ ನಾವು ಅಷ್ಟೊತ್ತರ ನಿಂತ್ವಿ, ಅವ್ರು ಬರ್ಲಿಲ್ಲ. ಅವ್ರು ಎಲ್ಲಿದಾರಂತ ಗೊತ್ತಿಲ್ಲ. ಏನು ಒಳಗಡೆನೆ ಇದಾರೋ, ಆಮೇಲೆ ಅವ್ರು ಬಂದ್ಮೇಲೆ ಇದ್ರು, ಅದಂತೂ ಡೌಟ್ ಇದೆ ಇದೆ ನೋಡಿ. ಬಸ್ ಅಂತೂ ಫುಲ್ ಪ್ಯಾಕ್. ಯಾವ್ದು ಒಂದು ಸರ್, ಎಲ್ಲರೂ ಲ್ಯಾಪ್ಟಾಪು, ನಂದು ಸಹ ಮೊಬೈಲ್ ಹೋಯ್ತು.
ಯಾರ್ಯಾರ್ದು ಏನೇನು ಕಳ್ಕೊಂಡಿರಿ ಮೇಡಮ್? ಹಾಂ
ನಾನು ನಾಲ್ಕು ಮೊಬೈಲ್, ಎರಡು ಐಫೋನು, ಒಂದು ನನ್ನ ಮಗಳದ್ದು ಐಫೋನು, ಟೋಟಲ್ ನಾಲ್ಕು ಐಫೋನ್ಗಳು ಹೋಯ್ತು. ಅದ್ರ ಜೊತೆಯಲ್ಲಿ ನಾವು ಒಂದು ಒಂದಿಷ್ಟು ದುಡ್ಡು ಇಟ್ಟಿದ್ದೆ, ಅದನ್ನು ಹೋಯ್ತು. ಆಮೇಲೆ ನನ್ನ ನನ್ನ ಜೊತೆ ಪಾಪ ಎಲ್ಲ ಸ್ಟೂಡೆಂಟ್ಗಳು ಭಾಳ ಇದ್ರು, ಅವರು ಎಲ್ಲ ಲ್ಯಾಪ್ಟಾಪ್ಗಳಂತೂ ಎಲ್ಲರೂ ಹೋಗ್ಬಿಟ್ಟು.
ಹಾಂ
ಕನಿಷ್ಠ ಅಂದ್ರೆ ಒಂದು ಏನಿಲ್ಲ ಅಂದ್ರೆ ಹತ್ತು ಇಪ್ಪತ್ತು ಲ್ಯಾಪ್ಟಾಪ್ ಎಲ್ಲ ಹುಡುಗಿಯರು, ಒರಿಜಿನಲ್ ಡಾಕ್ಯುಮೆಂಟ್ಸ್ ಈ ಹುಡುಗನು.
ಹಾಂ ನೀವು ಅದ್ರಾಗೆ ಪ್ರಯಾಣ ಮಾಡ್ತೀರಿ ಮೇಡಮ್?
ನಾನು ಅದ್ರಾಗೆ ಪ್ರಯಾಣ ಮಾಡ್ತಾ ಇದ್ದೆ. ನಾನೇ ಫಸ್ಟಿಗೆ ಎಗ್ರಿ ಬಂದವರು.
ರಾತ್ರಿ ಎಷ್ಟು ಗಂಟೆಗೆ ಆಗಿದೆ ಮೇಡಮ್ ಇದು?
ರಾತ್ರಿ ಎರಡೂವರೆ ಎರಡೂವರೆ.
ಎರಡೂವರೆ ಗಂಟೆಗೆ.
ಅಲ್ಲ, ಬೆಂಕಿ ಹಚ್ಚಿದಾಗ ಒಂದ್ ಸ್ವಲ್ಪ ಸ್ಮೆಲ್ ಬರ್ಬೇಕಾದ್ರೆ ನಾನು ಹೇಳ್ದೆ ಡ್ರೈವರಿಗೆ, ಸ್ಟಾಪ್ ಮಾಡಿ, ಏನೋ ಆಗ್ತಾ ಇದೆ ಪ್ರಾಬ್ಲಮ್ ಅಂತ ಹೇಳಿದ್ರು.
ಹಾಂ.
ಅವ್ನು ಹಂಗೆ ಹೊಡೆದ. ಒಂದು ಕಿಲೋಮೀಟರ್ ತನಕ ಹಂಗೆ ತಗೊಂಡೋಗಿ ಸ್ಟಾಪ್ ಮಾಡಿದ. ಇಲ್ಲಾಂದ್ರೆ ನಾವು ಇಷ್ಟೊತ್ತಿಗೆ ಎಲ್ಲ ಸುಟ್ಟು ಭಸ್ಮವಾಗ್ತಿದ್ವಿ ಅಂತ ನಾನು ಅಷ್ಟು ಅಂತ ಅನಿಸ್ತದ. ಡ್ರೈವರ್ ಫೋಟೋ ಇದೆ ನನ್ನ ಹತ್ರ.